Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಮಂಗಳವಾರ ಬೆಳಗ್ಗೆ, ಆಗಲೇ ಟೈಮು ಎಂಟೂವರೆನ ಆಗಿತ್ತು. ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ನೋಡ್ತಾ ಇರ್ಬೋದು, ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಂಡೆಕಾಯಿ ಪಲ್ಯ ಮಾಡಿ ಮತ್ತು ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ದೆ ಊಟಕ್ಕೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮತ್ತು ಊರಿಗೆ ಹೋಗಬೇಕಾಗಿತ್ತು. ನಮ್ಮ ತಂಗಿಯರೂರಲ್ಲಿ ಹಬ್ಬ ಇದೆ, ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮಾಡಿಕೊಂಡೆ ನಾನು. ಆದರೂ ವ್ಲಾಗ್ ಮಾಡೋಕ್ಕೆ ನನಗೆ ಆಗಲಿಲ್ಲ. ಇನ್ನು ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿ ನನ್ನ ಮಗ ಮತ್ತು ಚಿಕ್ಕಮ್ಮ ಚಿಕ್ಕಪ್ಪರು ಎಲ್ಲರೂ ಕೂಡ ಹೋಗಿದ್ದರು. ನಾನು ಒಬ್ಬಳೇ ಉಳ್ಕೊಂಡಿದ್ದೆ. ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಮನೆಗೆಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿ ಹೋಗೋಣ ಅಂತ ಹೇಳಿ ನಾನೇ ಸ್ವಲ್ಪ ಲೇಟಾಗಿ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೆ. ಚಿಕ್ಕಮ್ಮರೆಲ್ಲರೂ ಹೋಗಿದ್ರು ಮುಂಚೆನೇ, ನನ್ನ ಮಗನ ಸಮೇತ ಕರ್ಕೊಂಡು ಹೋಗಿದ್ರು. ಏನು ಅವನು ಇರಲಿಲ್ಲ ಅಲ್ವಾ, ಒಂದು ಸ್ವಲ್ಪ ಫ್ರೀ ಆಯಿತು ನನಗೆ ಬೇಗ ಕೆಲಸ ಮಾಡ್ಕೊಳ್ಳೋದಕ್ಕೆ. ಇನ್ನು ಫ ಬೆಂಡೆಕಾಯಿ ಫ್ರೈ ಮಾಡಿ ಚಪಾತಿ ಮಾಡಿಕೊಂಡು ಸ್ವಲ್ಪ ತಿಂದುಬಿಟ್ಟು ಆಮೇಲೆ ನೆಲೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಮತ್ತು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಟೈಮೇ ಆಯಿತು. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನಾನು ಆಗಲೇ ಕರೆಕ್ಟಾಗಿ ಎರಡು ಗಂಟೆ ಎರಡು ಕಾಲು ಆಗಿತ್ತು ನಾನು ಹೋದಾಗ. ಹೋದ ತಕ್ಷಣ ನನ್ನ ಮಗನ ನೋಡಬೇಕಿತ್ತು, ಅಮ್ಮ ಬಂದುಬಿಟ್ಲಂತ ತುಂಬ ಖುಷಿಯಾಗಿದ್ದ. ಮತ್ತು ಇನ್ನೊಂದು ಬಂದುಬಿಟ್ಟು ಬೇಟೆ ಕಡಿದ್ರಲ್ವ, ಬೇಟೆ ಕಡ್ದಿದ್ದಕ್ಕೆ ಹೇಳ್ತಾ ಇದ್ದೆ ನನಗೆ ಅವನು, ಅಮ್ಮ ಹಿಂಗೆ ಬೇಟೆ ಕಟ್ಟಾಕಿದ್ರು, ಹಿಂಗೆ ಕಡಿತಾಯಿದ್ರು, ಹಿಂಗೆಲ್ಲ ಕುಯ್ದುಬಿಟ್ರು ಅಂತ. ಸುಮ್ಮನೆ ಹೋದಾಗಿಂದ ಒಂದು ಅರ್ಧ ಗಂಟೆ ಆದರೂ ಕೂಡ ಅವನದು ನಿಲ್ಲಿಸಲೇ ಇಲ್ಲ, ಅಷ್ಟು ಸ್ಟೋರಿ ಹೇಳ್ಬಿಟ್ಟ ನನಗೆ. ನಾನು ಮತ್ತು ನನ್ನ ತಂಗಿ ಎಲ್ಲ ಕಾಲು ಮತ್ತು ಅದೆಲ್ಲ ಇಟ್ಕೊಂಡಿದ್ದೆಲ್ಲ ಹೇಳ್ತಾ ಇದ್ದ, ಅಮ್ಮ ಹಿಂಗೆ ಇಟ್ಕೊಂಡಿತ್ತು ಅಮ್ಮ ಅಂತೇಳಿ ಸುಮ್ಮನೆ ಅವ್ನಿಗೆ ಏನೇನು ಅನಿಸುತ್ತೆ ಅದೆಲ್ಲ ಹೇಳ್ಬಿಟ್ಟ. ನೋ ಅವ್ನ ಮಾತು ಕೇಳಿಬಿಟ್ಟು ನನಗಂತೂ ಒಂಥರ ಖುಷಿನೇ ಆಯಿತು, ಅಷ್ಟು ಚೆನ್ನಾಗೇ ಹೇಳ್ತಾ ಇದ್ದ. ಮತ್ತು ಕಟ್ಟಾಕಿದ್ರು, ಅದನ್ನು ಕೊಯ್ಬೇಕಾದ್ರೆ ಸುಮ್ಮನೆ ಅಮ್ಮ ಅಂತ ಅರಸ್ತಾ ಇತ್ತು ಅಂತ ಅವ್ನಿಗೆ ಅದೇನು ಅನಿಸ್ತು ಗೊತ್ತಿಲ್ಲ, ಚೆನ್ನಾಗಿ ನೋಡಿಬಿಟ್ಟಿದ್ದಾನೆ, ಆ ಥರ ಎಲ್ಲ ಹೇಳ್ತಾ ಇದ್ದ. ಇನ್ನು ಚಿಕ್ಕಮ್ಮ ಅವರು ಎಲ್ಲ ಬಂದಿದ್ದರು. ಇನ್ನು ಇಲ್ಲಿಂದನೇ ಹೋಗಿದ್ರಲ್ಲ ಚಿಕ್ಕಮ್ಮರು ಕೂಡ ಬಂದು ಮುಂಚೆನೇ. ಇನ್ನೇನು ಅವ್ರಿಗೆ ಹೋದಾಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಹೋಗೋಷ್ಟೊತ್ತಿಗೆ ಅಡುಗೆ ಗಿಡಿಗೆ ಎಲ್ಲ ಆಗಿತ್ತು. ಸದ್ಯಕ್ಕೆ ಅಡುಗೆ ಮಾಡೋದೇನು ಕೆಲಸ ಇರಲಿಲ್ಲ, ಎಲ್ಲ ಅವರೇನೆ ಮಾಡ್ಕೊಂಡಿದ್ರು. ನನ್ನ ಹೋಗಿದ್ದೆ ಲೇಟ್ ಆಯ್ತಲ್ವ. ಇನ್ನು ನಮ್ಮ ತಂಗಿ ಮಗಳಿಗೆ ಸ್ವಲ್ಪ ತಲೇಲಿ ಏನು ಬಿದ್ದಿದ್ದಾವೆ, ಸ್ಕೂಲ್ಗೆ ಹೋಗ್ತಾಳಲ್ವ, ತುಂಬ ಜಾಸ್ತಿ ಇದೆ ಕೂದಲು, ಅವಳು ದಪ್ಪ ಕೂದಲು ಬೇರೆ. ಎಲ್ಲಾದರೂ ಹುಡುಗರ ತಲೇಲಿ ಒಂದು ಏನಿದ್ರು ಕೂಡ ಅದು ಹಾಗೇ ಬಿಡ್ತವೆ. ಅದಕ್ಕೋಸ್ಕರ ಎಲ್ಲ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಿಮ್ದು ಯಾವಾಗಲಿದೆ ಕೆಲಸ ಹೇಳಮ್ಮ, ನಿಮ್ಮದು ಬಂದ ತಕ್ಷಣ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ಕೊಂಡು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಇದೇ ನಮ್ಮ ತಂಗಿಯರ ಮನೆ, ಇನ್ನೂ ಕಟ್ಟಿಸ್ತಾ ಇದ್ದಾರೆ ಮುಂದ್ಗಡೆ, ಇನ್ನೂ ಶೀಟು ಏನು ಹಾಕ್ಸಿಲ್ಲ. ಅದು ಅಡುಗೆ ಮನೆ ಮತ್ತು ಈ ಕಡೆ ಬಚ್ಚಲ್ ರೂಮ್ ಬಾತ್ರೂಮ್ ಕಟ್ಸೋಕ್ಕೆ ಬೇಸ್ಮೆಂಟೆಲ್ಲ ಹಾಕ್ಸಿದ್ದಾರೆ. ಸದ್ಯಕ್ಕೆ ಇವಾಗಿನ ಅದು ಕಂಪ್ಲೀಟ್ ಆಗಿಲ್ಲ. ಅಲ್ಲಿ ಅವ್ರ ಮನೆ ಮುಂದೆ ಮನೆ ಪಕ್ಕದಲ್ಲಿ ಕೂಡ ಒಂದು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಜಾಗ ಎಲ್ಲ ಫ್ರೀಯಾಗಿದೆ. ಅದೆಲ್ಲ ಸ್ವಲ್ಪ ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ, ಆದರೆ ಇಲ್ಲಾಂದರೆ ಇಲ್ಲ. ಇನ್ನು ನನ್ನ ಮಗ ಬಂದುಬಿಟ್ಟು ಕೆಳಗೆ ಇಳಿಸ್ದೆ, ಅಲ್ಲಿ ಬೇಟೆ ಕಟ್ಟಿದ್ರು, ನಾನು ಅದನ್ನ ತೋರಿಸ್ಲಿಲ್ಲ, ಮತ್ತೆ ಏನು ಅನ್ಕೊತಾರೆ ಏನಂತೇಳ್ಬಿಟ್ಟು ಅದು ತ ತೋರಿಸ್ಲಿಲ್ಲ ನಾನು. ಅದನ್ನೇ ಹೇಳ್ತಾ ಇದ್ದೆ ನನಗೆ, ಅಮ್ಮ ಹಿಂಗೆ ಅಮ್ಮ ಈ ಥರ ಕೊಯ್ದ್ರಿ, ಈ ಥರ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಕಡೆ ಚಿಕ್ಕಮ್ಮ ಬಂದುಬಿಟ್ಟು ಬೋಟಿ ಫ್ರೈ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಬೋಟಿ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ಬಿಟ್ಟು, ಅಂದರೆ ಉಪ್ಪು ಮತ್ತು ಅರ್ಶಿನ ಪುಡಿ ಸ್ವಲ್ಪ ಎಣ್ಣೆಲ್ಲ ಹಾಕಿ ಚೆನ್ನಾಗಿ ಒಲೆ ಮೇಲೆಲ್ಲ ಬೇಯಿಸಿದ್ರು ಅವ್ರು. ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಈಗ ಒಳಗಡೆ ಒಗ್ಗರಣೆ ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಚಿಕ್ಕಮ್ಮ ಬೋಟಿ ಫ್ರೈ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ತಮ್ಮನಿಗೆ ಫೋನ್ ಮಾಡಿದರು, ಬರ್ತೀವಮ್ಮ ಒಂದು ಇಬ್ಬರು ಮೂರು ಜನ ಬರ್ತೀವಿ, ಸ್ವಲ್ಪ ಬೋಟಿ ಫ್ರೈ ಮಾಡಿಡಮ್ಮ ಅಂತ ಹೇಳಿ ನಮ್ಮ ಚಿಕ್ಕಮ್ಮನಿಗೆ ಫೋನ್ ಮಾಡಿದ್ರು ಅವಾಗ ತಾನೇ. ಇನ್ನು ಸ್ವಲ್ಪ ಆಗಲೇ ಸಂಜೆ ಟೈಮ್ ಆಗಿತ್ತು. ಇದು ಅದಕ್ಕೆ ಚಿಕ್ಕಮ್ಮ ಬಂದುಬಿಟ್ಟು ಎಲ್ಲ ಬೋಟಿ ಫ್ರೈ ಮಾಡ್ತಾಯಿದ್ದಾರೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ. ನಮ್ಮ ಅತ್ತಿಗೆ ಕೂಡ ಬಂದಿದ್ದರು ಊರಿಂದ, ಆಂಧ್ರದಿಂದ. ಅವರು ಕೂಡ ಒಂದು ಕೆಲಸ ಮಾಡ್ತಾಯಿದ್ರು. ಮತ್ತು ಈ ಕಡೆ ನೋಡ್ಬೋದು ಬೋಟಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದಾರೆ. ಅದು ಕೂಡ ಸ್ವಲ್ಪ ಬಿಸಿ ಬಿಸಿ ಇತ್ತು, ಅದಕ್ಕೋಸ್ಕರ ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದಾರೆ. ಅದು ಐಟಮ್ ಎಲ್ಲ ಇಟ್ಕೊಂಡಿದ್ರು ಸೈಡಲ್ಲಿ. ನಾನು ನಾನು ಕೂಡ ನೀರು ಬಿಟ್ಟಿದ್ರು ಅವಾಗ ತಾನೇ. ಹಬ್ಬ ಅಂದಮೇಲೆ ಜಾಸ್ತಿ ನೀರು ಬೇಕು, ಮತ್ತು ಮಟನ್ನು ಕೆಲಸ ಅಂದ್ರೇ ಎಷ್ಟು ನೀರಿದ್ರೂ ಸಾಲಲ್ಲ. ಅದಕ್ಕೆ ನಮ್ಮ ತಂಗಿ ನೀರು ಇಟ್ಕೊಡ್ತಾ ಇದ್ಲು. ಇನ್ನು ನಾನು ನೀರೆಲ್ಲ ತಂದು ತುಂಬಿಸ್ತಾ ಇದ್ದೆ. ಇಲ್ಲಿ ನೋಡ್ಬೋದು ನಮ್ಮ ಅತ್ತಿಗೆ ಬಂದುಬಿಟ್ಟು ಅದು ಪೂರಿ ಎಲ್ಲ ಉಜ್ತಾ ಇದ್ದಾರೆ. ಪೂರಿ ಸ್ವಲ್ಪ ಚಪಾತಿ ಸ್ವಲ್ಪ ಮಾಡಿದರು, ಅದಕ್ಕೆ ಮಾಡ್ತಾ ಇದ್ದಾರೆ. ನಾನು ತಂಗಿ ಮಗಳು ಬಂದುಬಿಟ್ಟು ವೀಡಿಯೋ ಮಾಡ್ತಾಯಿದ್ಲು. ಇಲ್ಲ ನೋಡ್ಬೋದು ಇಲ್ಲಿ ನಲ್ಲಿಯಲ್ಲಿ ನೀರು ಬರ್ತಾ ಇರಲಿಲ್ಲ. ಇದು ನಮ್ಮ ತಂಗಿಯವ್ರನ್ನ ಮನೆ ಮುಂದೆ ಇರೋ ನಲ್ಲಿ. ಇಲ್ಲಿ ನೀರು ಬಂದಿದ್ದರೆ ತೊಂದರೆನೇ ಇರ್ತಿರ್ಲಿಲ್ಲ, ಪೈಪ್ ಹಾಕಿದ್ರೆ ಆರಾಮಾಗಿ ಒಳ ಒಳಗವರೆಗೂ ಬರ್ತಾಯಿದ್ವು. ಏನು ಮಾಡೋದು, ನೀರು ಬರ್ತಾ ಇರಲಿಲ್ಲ ಅವ್ರ ಮನೆ ಹತ್ರ. ಇವೆಲ್ಲ ನಮ್ಮ ರಿಲೇಟಿವ್ಸ್ ಮನೆಯೇ, ಬೇರೆ ಯಾರೂ ಅಲ್ಲ. ಈ ಕಡೆ ಇರೋ ಮನೆ ಎಲ್ಲ ನಮಗೆ ರಿಲೇಷನ್ನೇ ಆಗಬೇಕು. ಅದಕ್ಕೋಸ್ಕರ ಅಲ್ಲಿ ಬರ್ತಾ ಇದ್ವಿ. ನಮ್ಮ ಅವರು ಕೂಡ ತಾತ ಆಗಬೇಕು, ಅಜ್ಜಿ ತಾತ ಆಗಬೇಕು ನಮಗೆ. ಅಲ್ಲಿ ಬರ್ತಾಯಿದ್ವು. ಇನ್ನು ನನ್ನ ತಂಗಿ ಇಟ್ಕೊಡ್ತಾ ಇದ್ಲು. ನಾವು ಕೂಡ ನೀರು ತಂದು ಹಾಕ್ತಾಯಿದ್ದೆ. ಇನ್ನು ನೆಂಟರು ಕೂಡ ಬರ್ತಾಯಿದ್ರು ಊರಿಗೆ. ಮಾರಮ್ಮನ ಹಬ್ಬ ಅಂದರೆ ಕಂಪಲ್ಸರಿ ಎಲ್ಲರೂ ಬಂದೇ ಬರ್ತಾರೆ, ಮಿಸ್ ಮಾಡೋದಿಲ್ಲ. ಇವರೆಲ್ಲ ರಿಲೇಟಿವ್ಸ್ ಆಗಬೇಕು ನಮಗೆ. ಈಗ ಈ ಮನೆ ಕೂಡ ಅಷ್ಟೇ. ಇಲ್ಲಿ ನೋಡ್ಬೋದು ಗಿಡದಲ್ಲೇ ಹೂವು ಬಿಟ್ಟಿದೆ. ಅವರು ಕಿತ್ಕೊಳ್ಳಲ್ಲಂತೆ, ಅವರು ನಮಗೆ ಅಜ್ಜಿ ಆಗಬೇಕು, ಹಂಗೆ ಬಿಟ್ಬಿಡ್ತಾರಂತೆ. ಅವ್ರು ಎಷ್ಟು ಹೂವನ ಇರಲಿ ಯಾರಿಗೂ ಕೊಡೋದು ಇಲ್ವಂತೆ. ಮತ್ತು ಅವರು ಕೂಡ ಕಿತ್ಕೊಂಡು ಫೋಟೋಗಾಗಲಿ ಇಲ್ಲ ಅವ್ರು ಅವ್ರು ಮುಡ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡಲ್ಲಂತೆ. ಅವ್ರಿಗೆ ಗಿಡದಲ್ಲೇ ಇದ್ದರೆ ಚೆನ್ನಾಗಂತೆ, ಅದಕ್ಕೋಸ್ಕರ ಅವ್ರು ಹಂಗೆ ಬಿಟ್ಟಿರ್ತಾರಂತೆ. ಹೇಳ್ತಾ ಇದ್ದು ನಾ ನನ್ನ ತಂಗಿನ ಕೇಳಿದೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ರೋಸ್ ಹೂವು, ಮುಡ್ಕೊಬೋದು ತಾನೆ ಅಂತಂದರೆ, ಇಲ್ಲಮ್ಮ ಅಜ್ಜಿ ಕಿತ್ಕೊಳ್ಸಲ್ಲ, ಮತ್ತು ಅವರು ಕೂಡ ಕಿತ್ಕೊಳ್ಳಲ್ಲ ಮುಡ್ಕೊಳ್ಳಲ್ಲ ಏನಿಲ್ಲ, ಯಾರಾದರೂ ಚಿಕ್ಕ ಮಕ್ಳು ಇಷ್ಟಪಟ್ಟು ಹೋಗಿ ಕಿತ್ಕೊಳಕ್ಕೆ ಹೋದ್ರು ಕೂಡ ಬೈತಾರೆ ಅಂತ ಹೇಳ್ತಾ ಇದ್ಲು. ಮತ್ತು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ ಮುಂದೆ ಗಿಡ ಎಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ರೋಸು. ಇಲ್ಲೂ ಕೂಡ ಅಷ್ಟೇ, ಯಾರೂ ಜಾಸ್ತಿ ನೆಂಟ್ರು ನೆಂಟರು ಬಂದಿರಲಿಲ್ಲ, ಎಲ್ಲರೂ ನಾವೇನೆ ಸಿಂಪಲಾಗೆ ತುಂಬ ಚೆನ್ನಾಗೇ ಮಾಡಿದ್ವಿ. ಹಬ್ಬ ಮಾತ್ರ ಚೆನ್ನಾಗಾಯಿತು. ಮತ್ತು ನಾನು ಆ ಊರಿಗೂ ಬೇರೆ ಹೋಗ್ಬೇಕಿತ್ತು, ಅತ್ತೆರ ಊರಿಗೆ. ಅದಕ್ಕೋಸ್ಕರ ನಾನು ಒಂದೇ ದಿನವೇ ಅಲ್ಲಿ ಉಳ್ಕೊಂಡಿದ್ದು, ಜಾಸ್ತಿ ಇನ್ನೊಂದು ದಿನ ಉಳ್ಕೊಳ್ಳಿಲ್ಲ. ಇರ್ಬೋದಾಗಿತ್ತು, ಇರೋಕ್ಕೆ ಕೂಡ ಆಗಲಿಲ್ಲ. ಇನ್ನು ನಮ್ಮ ಚಿಕ್ಕಪ್ಪ ಕೂಡ ಬಂದರು, ನಮ್ಮ ಚಿಕ್ಕಮ್ಮ ಇದ್ದಾರಲ್ಲ ಅವ್ರ ಮನೆಯವರು, ಚಿಕ್ಕಪ್ಪನೂ ಬಂದರು. ಚಿಕ್ಕಪ್ಪ ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅತ್ತಿಗೆ ಕೂಡ ಚಪಾತಿ ಎಲ್ಲ ಉಜ್ಜಿಬಿಟ್ಟು ಇವಾಗ ಪೂರಿ ಎಲ್ಲ ಉಜ್ತಾ ಇದ್ದಾರೆ. ಇವರು ನಮ್ಮ ಅಣ್ಣನ ಮಕ್ಕಳು. ಅವರು ಫೋನ್ ನೋಡಿದ್ರೆ ಗೊತ್ತಲ್ಲ ಹಳ್ಳಿಯಲ್ಲೆಲ್ಲ ಮಕ್ಕಳು ಯಾವ ಥರ ತೀಟ್ಲೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅವನು ಅಷ್ಟೇ, ಅವಳು ವೀಡಿಯೋ ಹಿಡಿತಾ ಇದ್ದಾಳೆ, ಅವ್ನು ಬಂದುಬಿಟ್ಟು ಸುಮ್ಮನೆ ಅಡ್ಡಾಡನೆ ಬರ್ತಾ ಇದ್ದಾನೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಇಲ್ಲೆಲ್ಲ ಏನೇನು ಐಟಮ್ ಬೇಕೋ ಎಲ್ಲ ಐಟಮ್ ಎಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಬೋಟಿ ಎಲ್ಲ ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಾಗಿತ್ತು. ಅಂದರೆ ನನ್ನ ತಮ್ಮ ಬೇರೆ ಒಂದು ನಾಲ್ಕು ಜನನ ಕರ್ಕೊಬಂದಿದ್ನಲ್ವ, ಸ್ವಲ್ಪ ಮಟನ್ ಸಾರೆಲ್ಲ ಮಾಡಿದ್ರಲ್ವ, ಸಾಂಬಾರು ಮತ್ತು ಇದು ಕೂಡ ಹಾಕಿ ಪೂರಿ ಎಲ್ಲ ಹಾಕಿ ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡಿ ಎಲ್ರಿಗೂ ಕೂಡ ಬಡಿಸಿ ಊಟಕ್ಕೆ ಕಳಿಸಿದ್ರು. ಹಂಗೇನೆ ಹಳ್ಳಿ ಕಡೆ ಅಷ್ಟೇ, ಹಳ್ಳಿಯಲ್ಲಾಗಲಿ ಸಿಟಿಲಾಗಲಿ ಈ ಥರ ಮಾರಮ್ಮನ ಹಬ್ಬ ಅಂದರೆ ಮನೇಲಿ ತಿನ್ನೋರಿಗಿಂತ ಜಾಸ್ತಿ ಫ್ರೆಂಡ್ಸು ಮತ್ತು ಬೇರೆ ಬೇರೆಯವ್ರು ಗೊತ್ತಿರೋರ್ನೆಲ್ಲ ಕರ್ಕೊಂಬರೋದು ಜಾಸ್ತಿ ಅಲ್ವಾ. ಅದಕ್ಕೋಸ್ಕರ ನಮಗಿಲ್ದಿದ್ರು ಪರವಾಗಿಲ್ಲ, ಈ ಥರ ಯಾರಾದರೂ ಕರ್ಕೊಬಂದರೆ ಅವರಿಗೆ ಹೊಟ್ಟೆ ತುಂಬ ಊಟಕ್ಕಿಟ್ಟು ಕಳಿಸೋ ಅಭ್ಯಾಸ ಅಲ್ವಾ. ಅದಕ್ಕೋಸ್ಕರ ಅವ್ರು ಚೆನ್ನಾಗಿ ಊಟ ಮಾಡಲಿ ಅಂತ ಹೇಳಿ ಚೆನ್ನಾಗೇ ಮಾಡ್ತಾ ಇರ್ತಾರೆ ಮಟನ್ ಐಟಮ್ ಮಾತ್ರ. ನಮ್ಮ ಚಿಕ್ಕಮ್ಮಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇಬ್ಬರು ಅಷ್ಟೇ, ಇಬ್ಬರು ಚಿಕ್ಕಮ್ಮರು ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಅವರು ಅಷ್ಟೇ ನಮ್ಮನ್ನು ಆ ಥರ ಬಿಟ್ಟು ಬಿಡಲ್ಲ, ಇಷ್ಟಿಷ್ಟು ಜಾಸ್ತಿ ಜಾಸ್ತಿ ಅಡುಗೆ ಮಾಡಬೇಕಾದ್ರೆ ಬಿಡಲ್ಲ ಅವರು, ಅವರೇ ಎಲ್ಲ ನೋಡ್ಕೊಂಡ್ಬಿಡ್ತಾರೆ ಅಡುಗೆ ಎಲ್ಲ. ನಾವೇನಿದ್ರು ಮೇಲೆ ಮೇಲೆ ಕೆಲಸ ಮಾಡೋದು, ಮತ್ತು ಅವ್ರು ಏನು ಕೇಳ್ತಾರೆ ಅದು ಹೆಲ್ಪ್ ಮಾಡೋದಷ್ಟೇ ನಮ್ಮ ಕೆಲಸ. ಇನ್ನು ಹುಡುಗರು ಅಷ್ಟೇ, ಹುಡುಗರಂತೂ ಕೇಳೋಕ್ಕೆ ಆಗಲ್ಲ. ಈ ಥರ ಹಬ್ಬ ಅಂತಂದರೆ ಅವ್ರಿಗೆ ಏನು ಬೇಕೋ, ಒಬ್ಬೊಬ್ಬರು ಕೆಲವರು ಮಟನ್ ತಿನ್ನಲ್ಲ, ಚಿಕನ್ ಇಷ್ಟಪಡ್ತಿರ್ತಾರೆ, ಒಬ್ಬರು ಮೊಟ್ಟೆ ಇಷ್ಟಪಡ್ತಿರ್ತಾರೆ. ಮಕ್ಳಿಗೋಸ್ಕರ ಅವ್ರು ಏನೇನು ಬೇಕು ಅಂತ ಹೇಳ್ತಾರೆ, ಅವಾಗ ಆ ಟೈಮಲ್ಲೆಲ್ಲ ಕೂಡ ಮಾಡಿಕೊಡ್ತೀವಿ. ಚಿಕನ್ ಸಾಂಬಾರು ಮಾಡಿದರು, ಒಂದು ಐದು ಕೆ ಜಿ ಚಿಕನ್ ತರಿಸಿದ್ರು, ಮತ್ತು ಒಂದು ಬೇಟೆ ಅದರಲ್ಲಿ ಇವಾಗೆಲ್ಲ ಸಾಂಬಾರು ಮಾಡಿಟ್ಟಿದ್ರು, ಒಂದು ಅರ್ಧ ಸಾಂಬಾರು, ಒಂದು ಸ್ವಲ್ಪ ಉಳಿದಿದ್ದನ್ನು ಬೋಟಿನ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ಉಳಿದಿರೋ ಬೇಟೆನೆಲ್ಲ ಹಂಗೆ ಕಟ್ಟಿದ್ರು, ನೆಕ್ಸ್ಟ್ ಡೇ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಸಾಂಬಾರು ಇವಾಗ ಸದ್ಯಕ್ಕೆ ಸ್ವಲ್ಪನೇ ಮಾಡಿದ್ದು. ಇನ್ನು ಚಿಕ್ಕಮ್ಮ ಕೂಡ ಬೋಟಿ ಫ್ರೈ ಎಲ್ಲ ಮಾಡಿಬಿಟ್ಟು ಇವಾಗ ಪೂರಿ ಚಪಾತಿ ಎಲ್ಲ ಬೇಯಿಸಿದ್ದಾರೆ, ಆಗಲೇ ಚಪಾತಿ ಎಲ್ಲ ಬೇಯಿಸಿದ್ರು. ಇವಾಗ ಪೂರಿ ಎಲ್ಲ ಉಜ್ತಾ ಇದ್ದಾರೆ ನಮ್ಮ ಅತ್ತಿಗೆ. ಈ ಸರಿ ನಮ್ಮೂರಲ್ಲಿ ಜಾಸ್ತಿ ಹಬ್ಬ ಮಾಡಲಿಲ್ಲಲ್ವ, ಚಿಕ್ಕಮ್ಮರದು ಚಪ್ರ ಬೇರೆ ಇರಲಿಲ್ಲ, ನೆಂಟರನ್ನು ಕೂಡ ಕರೆದಿರಲಿಲ್ಲ, ಬೇಟೆ ಕೂಡ ತೊಗೊಂಡಿರ್ಲಿಲ್ಲ ಅಲ್ವ. ಅದಕ್ಕೋಸ್ಕರ ನಾವೆಲ್ಲ ಅಲ್ಲೇ ಹೋಗಿ ಅಲ್ಲೇ ಹಬ್ಬ ಮಾಡೋಣ ಅಂತ ಹೇಳಿ ಅಲ್ಲೇ ಬೇಟೆ ಎಲ್ಲ ಫಿಕ್ಸ್ ಮಾಡಿದರು. ಇನ್ನು ಅಲ್ಲೇ ನಮಗೆ ಇರುತ್ತಲ್ವ ಮಾಮೂಲಿ, ನಮಗೆ ಎಷ್ಟು ಇಷ್ಟ ಬರುತ್ತೋ ಆ ಥರ ಎಲ್ಲ ಏನು ಬೇಕಾದ್ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಇದ್ದು ಒಂದು ಸ್ವಲ್ಪ ಒಂದೆರಡು ದಿನ ಟೈಮ್ ಸ್ಪೆಂಡ್ ಮಾಡಿ ಖುಷಿಯಾಗಿದ್ದು ಬರೋದು ಹಬ್ಬ ಅಂದರೆ. ನಾವೇ ಎಲ್ರೂ ಈ ಕಡೆ ಕೂಡ ಜಾಸ್ತಿ ಬಂದಿರಲಿಲ್ಲ ನೆಂಟರು ಕೂಡ, ಅಂದರೆ ಬರ್ತಿದ್ರು, ತಿ ಊಟ ಮಾಡ್ಕೊತಿದ್ರು, ಹಂಗೆ ಹೋಗ್ತಾಯಿದ್ರು, ಯಾರು ಕೂಡ ಉಳ್ಕೊಂಡಿರಲಿಲ್ಲ. ನಾನು ಇನ್ನೂ ಒಂದೆರಡು ದಿನ ಇರಬೇಕು ಅಂತ ನನಗೂ ಕೂಡ ಆಸೆ ಇತ್ತು, ಆದರೆ ನಾನು ಅತ್ತೆರೂರ್ಗೆ ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ನನ್ನ ಮಗುನ ಕೂಡ ಅಲ್ಲೇ ಚಿಕ್ಕಮ್ಮನ ಜೊತೆನೇ ಬಿಟ್ಟು ಹೋಗಬೇಕು ಅಂತ ಒಂದೇ ನೈಟೇನೆ ನಾನು ಅಲ್ಲಿ ಇದ್ದಿದ್ದು, ಜಾಸ್ತಿ ಇರಲಿಲ್ಲ. ನೋಡ್ತಾ ಇರ್ಬೋದು ಚಿಕ್ಕಮ್ಮ ಪೂರಿ ಕೂಡ ಎಲ್ಲ ಇದು ಮಾಡ್ತಿದ್ದಾರೆ. ಫಸ್ಟು ಚಪಾತಿ ಎಲ್ಲ ಬೇಯಿಸ್ಬಿಟ್ಟು ಆಮೇಲೆ ಅನ್ನ ಮಾಡಿದ್ರು, ಆ ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ, ಅನ್ನ ಕೂಡ ಮಾಡಿಬಿಟ್ಟು ಇವಾಗ ಪೂರಿ ಮಾಡ್ತಾಯಿದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ಚಪಾತಿ ಎಲ್ಲ ಉಜ್ಜಿ ಮತ್ತು ಪೂರಿ ಎಲ್ಲ ಉಜ್ಜಿದು ನಮ್ಮ ಚಿಕ್ಕಮ್ಮ ಊಟಕ್ಕೆ ಇಟ್ಕೊಡ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ ನಮ್ಮ ಚಿಕ್ಕಮ್ಮ, ಸೊಸೆಯರು ಅತ್ತೆಗೆ ಊಟ ಇಟ್ಕೊಡ್ಬೇಕು, ಅದು ಬಿಟ್ಟು ಅತ್ತೆನೇ ಸೊಸೆಗೆ ಊಟ ಇಟ್ಕೊಡ್ಬೇಕು, ನಮ್ದೆಂತ ನೋಡು ಅಂತ ನಮ್ಮ ಅತ್ತಿಗೆ ಹೇಳ್ತಾಯಿದ್ರು. ನಮ್ಮ ಅತ್ತಿಗೆ ನಗ್ತಾಯಿದ್ಲು, ಏನು ದಿನ ಇಟ್ಕೊಡ್ತೀಯ ನೀನೇನು, ಯಾವಾಗೋ ಒಂದೊಂದ್ಸತಿ ಇಟ್ಕೊಡ್ತೀಯಲ್ಲ ಅಂತ ಹಂಗೆ ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಮಾತಾಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ತಿದ್ದೆ. ಈ ಕಡೆ ನೋಡ್ಬೋದು ನನ್ನ ತಂಗಿ ಎಲ್ಲ ಮೂಟೆ ಕಟ್ತಾ ಇದ್ದಾಳೆ ಬಟ್ಟೆ. ಜಾಸ್ತಿ ಜನ ಮಕ್ಕಳಲ್ವ, ಅವ್ರಿಗೆ ಹೆಂಗೆ ಇಷ್ಟ ಬರ್ತದೆ ಹಂಗೆಲ್ಲ ಹಾಕೊಳ್ಳೋದು ಬಟ್ಟೆ, ಮತ್ತೆ ಎಲ್ಲ ತೆಗ್ದು ತೆಗ್ದು ಬಿಸಾಕೋದು, ಮೂಲಿಗೊಂದು ಬಿಸಾಕೋದು, ಹಂಗೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನನ್ನ ತಂಗಿ ಅವೆಲ್ಲ ತೊಗೊಂಬಂದ್ಬಿಟ್ಟು ಇವಾಗೆಲ್ಲ ಗಂಟು ಕಟ್ಟಿ ಬಟ್ಟೆ ಹೋಗಿ ಅವೆಲ್ಲ ಒಂದು ಹತ್ರ ಇಡ್ತಾ ಇದ್ದಾಳೆ. ಇಲ್ಲಿ ನನ್ನ ಮಗ ನೋಡ್ಬೋದು, ಚಪಾತಿ ಒಸಿಬೇಕಾದ್ರೆ ಅವ್ನಿಗೊಂದು ಸ್ವಲ್ಪ ಇಟ್ಕೊಡ್ಬೇಕು ಆಟಾಡೋಕ್ಕೆ. ನಾನು ನಮ್ಮ ಅತ್ತಿಗೆ ಇಟ್ಕೊಟ್ಟಿದ್ಲೇನೋ, ಅದಕ್ಕೆ ತೊಗೊಬಂದು ಅವ್ನು ಇವಾಗ ಇಲ್ಲಿ ಆಟ ಆಡ್ತಾ ಇದ್ದಾನೆ. ನಾನು ಅಪ್ಪಚ್ಚಿ ಮಾಡ್ತೀನಿ ಅಪ್ಪಚ್ಚಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹೆಂಗೋ ಸದ್ಯ ನಾನು ಹೋಗೋವರೆಗೂ ಕೂಡ ಏನು ಆಟ ಮಾಡಿರಲಿಲ್ಲ, ಏನಿಲ್ಲ, ಚೆನ್ನಾಗಿ ಆರಾಮಾಗಿ ಆಟಾಡ್ಕೊಂಡು. ಹುಡುಗರು ಇರ್ತಾರಲ್ವ, ಹುಡುಗರು ಇದ್ದರೆ ಆರಾಮಾಗಿರ್ತಾನೆ ಅವನೇನು ಅಷ್ಟೊಂದು ಯಾರಿಗೂ ಕೂಡ ಜಾಸ್ತಿ ಕಾಟ ಕೊಡಲ್ಲ, ಏನಿಲ್ಲ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಏನಾದರೂ ಹೊಟ್ಟೆ ಹಸ್ವಾದ್ರೆ ಮಾತ್ರ ಆವಾಗ ಕೇಳ್ತಾನೆ ನೆನೆಸ್ಕೊಂಡು, ಮಮ್ಮು ಅಂತ ಕೇಳ್ತಾನೆ, ಅಜ್ಜಿನ ಕೇಳ್ತಾನೆ. ಇಲ್ಲಾಂದರೆ ನೀರು ಬೇಕಂದ್ರೂ ಕೂಡ ನೀರು ಕುಡಿಬೇಕು ಅಂತ ಹೇಳ್ತಾನೆ. ಪ್ರತಿಯೊಂದು ಇವಾಗ ಸ್ವಲ್ಪ ದೊಡ್ಡನಾಗ್ತಾ ಇದ್ದಾನಲ್ಲ, ಎಲ್ಲನೂ ಅರ್ಥ ಆಗುತ್ತೆ ಅವನಿಗೆ. ಅದಕ್ಕೋಸ್ಕರ ಅವನು ಹೇಳ್ತಾ ಇರ್ತಾನೆ. ಇದು ಗೋಡಂಬಿ ಮರ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವ್ರ ಮನೆ ಮುಂದೆ ಗಿಡ ಇದೆ, ಎಷ್ಟು ದೊಡ್ಡ ಗಿಡ ಇದೆ, ತುಂಬ ಕಾಯಿ ಬಿಟ್ಟಿದ್ವು. ಹುಡುಗರಂತೂ ಕಾಯೆಲ್ಲ ಕಿತ್ಕೊಂಡು ಕಿತ್ಕೊಂಡು ಎಲ್ಲ ಕುಟ್ಟಿ ಕುಟ್ಟಿ ಬಿಸಾಡೋರು. ಹಂಗೆಲ್ಲ ಬಿಸಾಡಬಾರ್ದು, ಇನ್ನೂ ಚೆನ್ನಾಗಿಲ್ಲ, ಏನೋ ಎಳೆವು ಅಂತಂದು ಹೇಳ್ಬಿಟ್ಟು ಹುಡುಗರನ್ನೆಲ್ಲ ಗದರಿಸ್ತಾ ಇದ್ರು. ಇನ್ನು ನಮ್ಮ ಅತ್ತಿಗೆ ಬಂದುಬಿಟ್ಟು ನನ್ನ ತಂಗಿ ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಮಾಡಿ ಪಾಪ ಸುಸ್ತಾಗ್ಬಿಟ್ಟಿದ್ಲು, ಅದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಹೇಳ್ಬಿಟ್ಟು ತಲೆ ಬಾಚಿಸ್ಕೊತಾ ಇದ್ದಾಳೆ. ತೋಟದಲ್ಲಂತೂ ಇವಾಗ ತುಂಬ ಕೆಲಸ, ಪಾಪ ಮೆಕ್ಕೆಜೋಳ ಎಲ್ಲ ಹಾಕಿದಾರಲ್ವ, ಅಟ್ಲೀಸ್ಟ್ ಹಬ್ಬದಲ್ಲಾದರೂ ಸ್ವಲ್ಪ ಹೊತ್ತು ಈ ಥರ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಅವಳು ಆಸೆ ಪಡ್ತಾಳೆ. ಅದಕ್ಕೋಸ್ಕರ ನಮ್ಮ ಅತ್ತಿಗೆ ಬಂದುಬಿಟ್ಟು ಜಡೆ ಹಾಕ್ತಾ ಇದ್ದಾಳೆ. ನೋಡ್ಬೋದು ಜಡೆ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾಳೆ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಫೋನ್ ಇರಲಿಲ್ಲ, ಹುಡುಗರು ಇರ್ತಾರಲ್ವ, ಹುಡುಗರು ತೊಗೊಂಡ್ಬಿಡ್ತಾರೆ, ಕೊಡೋದೇ ಇಲ್ಲ ವೀಡಿಯೋ ಮಾಡೋಣ ಅಂತ ಹೇಳಿ ಹೇಳಿದ್ರೆ. ಅದಕ್ಕೆ ಸದ್ಯ ಕೊಟ್ಟರು, ತೊಗೊ ಇಸ್ಕೊಂಬಿಟ್ಟು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು ಸ್ಟೆಪ್ ಸ್ಟೆಪ್ ಎಷ್ಟು ಚೆನ್ನಾಗಿ ಬಂದಿದೆ ಜಡೆ ಅಂತ. ನನಗೂ ಕೂಡ ಹಾಕ್ತೀನಿ ಬಾ ಅಂತಂದ್ಲು. ಸದ್ಯ ನನಗೇನು ಬೇಡ ಅಂತ ಹೇಳಿ ಸುಮ್ಮನೆ ಅದೇ ನಾನು. ಇವಳಿಗೆ ಹಾಕ್ತಾಯಿದ್ದಾಳೆ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಇನ್ನು ಸಂಜೆ ಆಯ್ತಲ್ಲ, ಅದಕ್ಕೆ ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಮುಂದಿನ ಕೆಲಸ ನೋಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮ ಮಾಮೂಲಿ ಯಾವ ಥರ ರೆಡಿ ಆಗ್ತೀವೋ ಆ ಥರ ಸಿಂಪಲಾಗಿ ರೆಡಿ ಆದ್ವಿ ಎಲ್ಲರೂ ಕೂಡ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಮುದ್ದೆಗೆ ಇಟ್ಟಿದ್ದಾರೆ ಇಲ್ಲಿ. ಮತ್ತು ಮಟನ್ ಸಾಂಬಾರೆಲ್ಲ ಆಯ್ತಲ್ಲ. ಇನ್ನು ನಮ್ಮ ತಮ್ಮವರೆಲ್ಲ ಬಂದು ಕೂಡ ಊಟ ಮಾಡ್ಕೊಂಡು ಹೋದ್ರು ಅವರು. ಇನ್ನು ನಾವು ಮಿಕ್ಕಿರೋ ಊಟ ಎಲ್ಲ ಅದೆಲ್ಲ ಅಡುಗೆ ಎಲ್ಲ ಖಾಲಿ ಆಯಿತು. ಇವಾಗ ನೆಕ್ಸ್ಟ್ ಸಾಯಂಕಾಲಕ್ಕೆಲ್ಲ ಮಕ್ಕಳಿಗೆಲ್ಲ ಬೇಕಾಗುತ್ತಲ್ವ, ಮತ್ತು ಇನ್ನೊಂದು ಸತಿ ಮಟನ್ ಸಾಂಬಾರೆಲ್ಲ ಮಾಡಿಬಿಟ್ಟು ಇವಾಗೆಲ್ಲ ಮುದ್ದೆಗೆ ಇಟ್ಟಿದ್ದಾರೆ. ನೋಡ್ಬೋದು ದೇವಸ್ಥಾನ ಇದ್ದಾನೆ ಎಷ್ಟು ಚೆನ್ನಾಗಿದೆ ಅಲ್ಲಿ ಎಲ್ಲ, ತುಂಬ ಫ್ರೀ ಇದೆ ಜಾಗ ಅಲ್ಲೆಲ್ಲ. ಚೆನ್ನಾಗಿರುತ್ತೆ ಅಲ್ಲೂ ಎಲ್ಲ ಓಡಾಡೋಕ್ಕೂ ಕೂಡ. ಮತ್ತು ಊಟ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲರೂ ಕುತ್ಕೊತಾರೆ ಫ್ರೀಯಾಗಿ. ಇಲ್ಲಿ ನೋಡ್ಬೋದು ಬೇಸ್ಮೆಂಟೆಲ್ಲ ಹಾಕಿದ್ದಾರೆ, ಇನ್ನು ಮುಂದ್ಗಡೆ ಏನು ಕಟ್ಸಿಲ್ಲ. ಈ ಕಡೆ ಎಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟಿದ್ದಾರೆ ಸುಮ್ಮನೇನು. ಸ್ವಲ್ಪ ಭಯ, ಸೊಳ್ಳೆ ಕಾಟ ಮಾತ್ರ ಜಾಸ್ತಿ ಇತ್ತು ನಮ್ಮ ತಂಗಿಯರ ಮನೇಲಂತೂ. ಸೊಳ್ಳೆ ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆ, ಭಯನೇ ಆಗುತ್ತೆ ಸೊಳ್ಳೆ ಎಲ್ಲ ನೋಡಿಬಿಟ್ರೆ. ಮತ್ತು ಇವಾಗಲೇ ವೈರಸ್ ಫೀವರ್ ಇದೆ, ಮತ್ತು ಇನ್ನು ಏನಾದರೂ ಬೇರೆ ಬೇರೆ ಜ್ವರಗನ್ನೇ ಬಂದುಬಿಟ್ರೆ ಹೆಂಗಪ್ಪ, ಡೆಂಗು ಜ್ವರ ಅವು ಇವು ಈ ಸೊಳ್ಳೆ ಕಾಟಕ್ಕೆ ಅಂತ ಭಯನೇ ಅನಿಸ್ಬಿಟ್ಟಿತ್ತು. ಇನ್ನು ಒಳಗಡೆ ಫ್ಯಾನ್ ಇತ್ತು, ಈ ಸದ್ಯ ಫ್ಯಾನ್ ಎಲ್ಲ ಹಾಕ್ಕೊಂಡು ಮಲ್ಕೊಂಡ್ವಿ, ಏನು ಸ್ವಲ್ಪ ಹಿಂಸೆ ಅನ್ನಲಿಲ್ಲ. ಇನ್ನು ನನ್ನ ತಂಗಿ ಎಲ್ಲ ಹೂವು ಇದ್ವೇನೋ, ನಮ್ಮ ದೊಡ್ಡಮ್ಮ ಇದ್ದಾರೆ, ದೊಡ್ಡಮ್ಮ ಹೂವು ಕಟ್ಟಿ ಕಳ್ಸಿದ್ರಂತೆ. ನಮಗೆಲ್ರಿಗೂ ಕೊಡೋಕೆ ಬಂದ್ಲು, ಬೇಡಮ್ಮ ನೀನೇ ಮುಡ್ಕ, ನೀನು ಚೆನ್ನಾಗಿರು ಅಂತೇಳಿ ನಾವು ಸ್ವಲ್ಪ ಕಾಮಿಡಿ ಮಾಡಿಕೊಂಡು ಅವಳ ರೇಗಿಸ್ತಾ ಇದ್ವಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೈಟ್ ಆಯಿತು. ನನ್ನ ಮಗನಿಗೆ ನಮ್ಮ ಚಿಕ್ಕಮ್ಮ ಬಂದುಬಿಟ್ಟು ಚಿಕ್ಕಮ್ಮ ತಂಗಿ ಜೋಲಿ ರೆಡಿ ಮಾಡ್ತಾ ಇದ್ದಾರೆ. ಸೀರೆ ಇತ್ತು, ಒಂದು ಸೀರೆ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾರೆ. ಸೀರೆ ಎಲ್ಲ ಕಟ್ಟಿದ್ದಕ್ಕೆ ಒಂದು ಸ್ವಲ್ಪ ಸಾಲ್ಟೇಜ್ ಬಂತು, ಸೀರೆ ಮೇಲಕ್ಕೆ ಆಗ್ಬಿಡ್ತು ತುಂಬ. ಅದಕ್ಕೆ ಚಿಕ್ಕಮ್ಮ ಬಂದುಬಿಟ್ಟು ಒಂದು ವೇಲನ ಏನಾದರೂ ಇದ್ದರೂ ಕೊಡು, ಜಾಯಿಂಟ್ ಮಾಡಿ ಸ್ವಲ್ಪ ಕೆಳಗಡೆ ಹಾಕ್ತೀನಿ ಅಂತ. ಇನ್ನು ನನ್ನ ತಂಗಿ ಬಂದುಬಿಟ್ಟು ಒಂದು ಲುಂಗಿ ಇತ್ತು, ಒಂದು ಲುಂಗಿ ಬಟ್ಟೆ ಇತ್ತು, ಅದು ತೊಗೊಂಬಂದು ಕೊಟ್ಟಳು. ಮತ್ತು ಅದಕ್ಕೆ ಮತ್ತು ಸೀರೆಗೆ ಜಾಯಿಂಟ್ ಮಾಡಿ ಇವಾಗ ಕಟ್ತಾ ಇದ್ದಾರೆ ಜೋಲಿನ. ಒಂದು ಸ್ವಲ್ಪ ಎಷ್ಟೇ ಆದರೂ ಮಕ್ಕಳು ಮಲ್ಕೊಂಡ್ಮೇಲೆ ಸ್ವಲ್ಪ ಕೆಳಗಡೆ ಇರಬೇಕು, ಜಾಸ್ತಿ ಮೇಲೆ ಇರಬಾರ್ದು ಜೋಲಿ. ಮಿಸ್ಸಾಗಿ ಎದ್ದಾಗ ಮತ್ತು ಈ ಥರ ತಿರ್ಕೊಂಡಾಗ ಸ್ವಲ್ಪ ಮಿಸ್ಸಾಗಿ ಬಿದ್ದು ಬಿದ್ದು ಬಿಡ್ತಾರೆ ಅಂತ ಹೇಳಿ ಸ್ವಲ್ಪ ಭಯ. ಅದಕ್ಕೆ ಚಿಕ್ಕಮ್ಮ ಬಂದ್ಬಿಟ್ಟು ಈ ಥರ ಒಂದು ಲುಂಗಿ ಬಟ್ಟೆ ಮತ್ತು ಈ ಥರ ಸೀರೆಗೆಲ್ಲ ಅಟ್ಯಾಚ್ ಮಾಡಿ ಅವನಿಗೆ ಮಲ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿ ನೋಡ್ಕೊತಾರೆ. ನನಗೇನೋ ಅಷ್ಟೊಂದು ಅವನ ಮೇಲೆ ಟೆನ್ಷನ್ ಇಲ್ಲ, ಆದರೂ ಸ್ವಲ್ಪ ಮನಸ್ಸು ಬೇಜಾರಾಗುತ್ತೆ ಎಲ್ಲಾದರೂ ಹೋದಾಗ ಬಿಟ್ಟೋದಾಗ ಹೆಂಗಿರ್ತಾನೆ ಏನೋ ಅನ್ನೋ ಥರ ಕೇಳ್ತಾ ಇರ್ತಾನೆ ಅಮ್ಮ ಅಮ್ಮ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಇನ್ನು ನನ್ನ ಮಗ ಕೂಡ ಬಂದ ಮಲ್ಕೊಳ್ತೀನಿ ಮಲ್ಕೊಳ್ತೀನಿ ತುಂಬ ಹಠ ಮಾಡ್ತಾಯಿದ್ದ. ನಾನು ಹೋದಾಗಿಂದ ಒಂದು ಸತಿ ಕೂಡ ನಿದ್ದೆ ಮಾಡಿರಲಿಲ್ಲ ಅವನು. ಅದಕ್ಕೋಸ್ಕರ ಮಲಗ್ಸೋಣ ಬೇಗ, ಊಟ ಮಾಡಿದ್ದ, ಊಟ ಮಾಡಿಸಿ ಮಲಗ್ಸೋಣ ಅಂತ ಹೇಳಿ ಇನ್ನೇನು ಚಿಕ್ಕಮ್ಮೆಲ್ಲ ಜೋಲಿ ಹಾಕ್ತಾಯಿದ್ರು. ಇನ್ನು ನಮ್ಮ ಮಾವ ಕೂಡ ಬಂದಿದ್ದರು, ಅವರು ಕೂಡ ಬಂದು ಊಟ ಮಾಡಿಕೊಂಡು ಇನ್ನು ನನ್ನ ಮಗನ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿ ಅವನಿಗೆ ದುಡ್ಡು ಕೊಟ್ಬಿಟ್ಟು ಒಂದು ಇಪ್ಪತ್ತು ರೂಪಾಯಿ ಹೋದರು. ಇಷ್ಟೇ, ಯಾರಾದರೂ ಬರಲಿ ಹಂಗೆ ಚಿಕ್ಕ ಮಕ್ಕಳಿದ್ರೆ ಮತ್ತೆ ತುಂಬ ಆಸೆ ಅಲ್ವಾ. ಲಾಸ್ಟ್ನೇ ಅವ್ನು ಬೇರೆ, ಇವನು ಚಿಕ್ಕವನು, ಎಲ್ಲರಿಗಿಂತ ಚಿಕ್ಕವನಲ್ವ, ಅದಕ್ಕೋಸ್ಕರ ತುಂಬ ಆಸೆ ಪಡ್ತಾರೆ. ಇನ್ನು ಜೋಲಿ ಎಲ್ಲ ರೆಡಿ ಮಾಡಿದ್ವಿ. ಮಲ್ಕೊತಾನೆ ಅಂತ ನೋಡಿದ್ರೆ ಮಲ್ಕೊಂಡ್ಲೇ ಇಲ್ಲ ಪಾರ್ಟಿ. ಹುಡುಗರು ಬೇರೆ ಭಾಳ ಜನ ಇದ್ರಲ್ವ, ಎಲ್ಲ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರ್ಬೇಕಾದ್ರೆ ಅವ್ನಿಗೆ ಹೆಂಗೆ ನಿದ್ದೆ ಬರುತ್ತೆ ಹೇಳಿ ಸುಮ್ಮ ಸುಮ್ಮನೆ ಡ್ಯಾನ್ಸ್ ಎಲ್ಲ ಮಾಡೋದು <laughs> ಎಲ್ಲ ಇದು ಮಾಡ್ತಾಯಿದ್ರು. ಅವನಿಗೂ ಕೂಡ ಅವ್ರು ನೋಡಿಬಿಟ್ಟು ತುಂಬ ಖುಷಿ ಅನ್ನಿಸ್ತಾ ಇತ್ತು. ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನೋಡ್ಬೋದು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತೇಳಿ. ಅವ್ನಿಗೆ ಇವಾಗಲೇ ಅಷ್ಟೇ ತುಂಬ ಡ್ಯಾನ್ಸ್ ಅಂದರೆ ಸುಮ್ ತುಂಬ ಇಷ್ಟ. ಎಲ್ಲನ ಡಿ ಜೆ ಏನಾದರೂ ಹಾಕ್ದಾಗಂತೂ ನನ್ನ ಕರ್ಕೊಂಡೋಗಿ ನನ್ನ ಕರ್ಕೊಂಡೋಗಿ ಅಂತ ಹಠ ಮಾಡ್ತಾ ಇರ್ತಾನೆ. ಮತ್ತು ಫೋನಲ್ಲಿ ಸಾಂಗ್ ಹಾಕಿದ್ರೂ ಡ್ಯಾನ್ಸ್ ಮಾಡ್ತಿರ್ತಾನೆ, ಮತ್ತು ಟಿ ವಿಲಿ ಸಾಂಗ್ ಬಂದರೂ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಅವ್ನಿಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಕುಣಿತಾ ಇರ್ತಾನೆ. ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಚಿಕ್ಕಮ್ಮರು ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಪಟ್ಟರು. ಹಂಗೆ ಮಕ್ಕಳಿದ್ರಂತೂ ಯಾರಾದ್ರೂ ಜೊತೆಗಿದ್ರೆ ತುಂಬ ಚೆನ್ನಾಗಿ ಖುಷಿಯಾಗಿರ್ತಾನೆ. ಇಲ್ಲಿ ಇಲ್ಲಂತೂ ನಾವಿಬ್ಬರೇ ಇರ್ತೀವಲ್ವ, ಒಂದು ಸ್ವಲ್ಪ ಯಾರೂ ಇರಲ್ಲ, ಎಲ್ಲರೂ ಸ್ಕೂಲ್ಗೆಲ್ಲ ಹೋಗ್ತಿರ್ತಾರೆ, ಅವ್ರವ್ರ ಊರೆಲ್ಲ ಊರಲ್ಲಿ ಅವ್ರು ಇರ್ತಾರಲ್ಲ, ಯಾರೂ ಇರಲ್ಲ, ಇವನೊಬ್ಬನೇ ಇರ್ತಾನೆ. ಆವಾಗ ಸ್ವಲ್ಪ ಬೇಜಾರು ಅವನಿಗೆ. ಅವಾಗ ಎಲ್ಲರನ್ನೂ ಕೂಡ ಕೇಳ್ತಾ ಇರ್ತಾನೆ, ಹೆಸ್ರಿಟ್ಟು ಕೇಳ್ತಾ ಇರ್ತಾನೆ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವನ ಭಾಷೆಯಲ್ಲಿ. ಆವಾಗ ಒಂಥರ ಬೇಜಾರಾಗುತ್ತೆ. ಇವಾಗ ಎಲ್ಲರೂ ಇರ್ತಾರಲ್ಲ, ಖುಷಿಯಾಗಿರ್ತಾನಲ್ಲ, ನಮಗೂ ಕೂಡ ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ಮತ್ತು ಇನ್ನು ನಮ್ಮ ತಂಗಿ ಬಂದುಬಿಟ್ಟು ಒಂದು ಇದು ಇತ್ತು, ಒಂದು ಅವ್ರ ಡಕ್ಕು ಮತ್ತು ಸ್ಪೀಕರ್ಗಳೆಲ್ಲ ಇದ್ದವು, ಡಿ ಜೆ ಸಾಂಗ್ ಥರ ಹಾಕೋದು. ಮತ್ತು ಅವಾಗೆಲ್ಲ ಡಿ ಜೆ ಎಲ್ಲ ಸೆಟ್ ಮಾಡಿಬಿಟ್ಟು ಸಾಂಗುಗಳೆಲ್ಲ ಹಾಕಿ ಮೊಬೈಲಿಂದ ಅವಾಗ ಕೂಡ ನೈಟ್ ಕೂಡ ಸ್ವಲ್ಪ ಚೆನ್ನಾಗಿ ಎಲ್ಲ ಡ್ಯಾನ್ಸ್ ಮಾಡಿದ್ರು. ಅದೇನು ವೀಡಿಯೋ ಮಾಡಲಿಲ್ಲ, ಸಾಂಗು ನನ್ನ ಮೊಬೈಲಿಂದನೇ ಹಾಕಿದ್ನಲ್ಲ, ಮತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇರೆ ಮೊಬೈಲು ಕೂಡ ಇರಲಿಲ್ಲ. ಎಲ್ಲ ರೆಡಿ ಮಾಡ್ತಾಯಿದ್ರು, ಅದು ಕಲೆಕ್ಷನ್ ಎಲ್ಲ ಕೊಟ್ಬಿಟ್ಟು ಮತ್ತು ಫುಲ್ಲು ನೈಟ್ ಆಯಿತು. ಇದು ನೈಟ್ ಅಂದರೆ ಆಗಲೇ ಒಂದು ಎಂಟು ಗಂಟೆ ಎಂಟೂವರೆ ಆಗಿತ್ತು. ಇನ್ನು ಯಾರೂ ಮಲ್ಕೊಂಡಿರಲಿಲ್ಲ. ಇನ್ನು ಹಂಗೆ ಸ್ವಲ್ಪ ಎದ್ದಿದ್ರು, ನನ್ನ ಮಗ ಕೂಡ ಇನ್ನೂ ಮಲಗಿರಲಿಲ್ಲ. ಇದು ಬಂದುಬಿಟ್ಟು ಆಗಲೇ ಹತ್ತುವರೆ ಏನೋ ಆಗಿತ್ತು ಟೈಮು. ಆಗ ಚಿಕ್ಕಮ್ಮವರೆಲ್ಲರೂ ಎಲ್ಲರೂ ಊಟ ಆಗಿತ್ತು. ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ, ಮತ್ತು ಬೆಳಗ್ಗೆ ಆದರೆ ಕ ಸ್ವಲ್ಪ ಕಷ್ಟ ಆಗುತ್ತೆ ತೊಳೆಯೋಕ್ಕೆ ಅಂತೇಳ್ಬಿಟ್ಟು ಅದಕ್ಕೆ ಎಲ್ಲ ನೈಟ್ ತೊಳೆದಿಡೋಣ ಅಂತೇಳ್ಬಿಟ್ಟು ಅವರು ಕೆಲಸ ಅವ್ರು ಮಾಡ್ಕೊತಾ ಇದ್ರು. ಬಿಡಮ್ಮ ಬೆಳಗ್ಗೆ ಏನು ತೊಳೆಯೋಣ ಅಂತಂದರೆ, ಇಲ್ಲಮ್ಮ ಎಲ್ಲರೂ ಮಲ್ಕೊಂಡ್ಬಿಟ್ಟಿರ್ತೀರ, ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಅಂದರೆ ತೊಳೆಯೋಕ್ಕಾಗಲ್ಲ ಅಂತ ಹೇಳಿ ಅವರೆಲ್ಲ ಕೆಲಸ ಮಾಡ್ತಾಯಿದ್ರು. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು. ನನ್ನ ಮಗ ಕೂಡ ಚೆನ್ನಾಗಿ ಮಲ್ಕೊಂಡಿದ್ದ. ಫ್ಯಾನ್ ಇತ್ತಲ್ಲ, ಒಂಥರ ಏನು ಸೊಳ್ಳೆ ಕಾಟ ಏನು ಅನ್ನಿಸ್ಲಿಲ್ಲ. ಫ್ಯಾನ್ ಗಾಳಿಗೆ ಆರಾಮಾಗಿ ಮಲ್ಕೊಂಡಿದ್ದ. ನೋಡ್ತಾ ಇರ್ಬೋದು. ಇನ್ನು ಚಿಕ್ಕಮ್ಮವರೆಲ್ಲ ಬಂದುಬಿಟ್ಟು ಬಿಡು ಬೆಳಗ್ಗೆಗೆಲ್ಲ ಕೆಲಸ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಲೇಟಾಗಿದ್ದರೂ ಕೂಡ ಮಾಡ್ಕೋಬೋದು ಕೆಲಸ, ಪಾತ್ರೆ ಎಲ್ಲ ತೊಳೆದಿಟ್ರೆ ಅಂತ ಹೇಳ್ಬಿಟ್ಟು. ಮತ್ತು ಒಲೆ ಮೇಲೆ ಬೇರೆ ಮಾಡಿದ್ವಲ್ವ, ಅದಕ್ಕೋಸ್ಕರ ತುಂಬ ಮಸಿ ಮಸಿ ಪಾತ್ರೆಗಳೆಲ್ಲ ಇರ್ತವೆ ಅಂತ ಹೇಳಿ. ಇನ್ನು ನನ್ನ ತಂಗಿ ಬಂದುಬಿಟ್ಟು ಪೂರಿಗೆ ಪೂರಿ ಮಾಡೋಕ್ಕೆ ಇದು ಹಿಟ್ಟು ಕಲಸಿಕ್ಕಣ ಅಂತ ಹೇಳ್ಬಿಟ್ಟು ಹಿಟ್ಟೆಲ್ಲ ಜರಡಿ ಹಿಡಿತಾ ಇದ್ಲು. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬೇಡ ಇವಾಗ ಏನು ಮಾಡೋದು ಬೇಡ, ಬೆಳಗ್ಗೆನೇ ಎಲ್ಲ ಮಾಡಿಬಿಡೋಣ, ಒಂದು ಕಡೆ ಸಾಂಬಾರಿಗಿಟ್ಟು ಒಂದು ಕಡೆ ನಾವು ಚಪಾತಿ ಆದರೂ ಪೂರಿ ಆದರೂ ಮಾಡೋಣ, ಇವಾಗ ಬೇಡ ಎತ್ತಿಡು ಅಂತ ಹೇಳ್ತಾಯಿದ್ರು. ಅವಳು ಕೂಡ ಅಷ್ಟೇ ಎಲ್ಲ ಜಡಿಟ್ಟು ಎತ್ತಿಟ್ಲು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ನಿಮಗೆ ಏನು ಅನಿಸ್ತು ಈ ವ್ಲಾಗ್ ನೋಡಿಬಿಟ್ಟು ಅಂತ ಹೇಳ್ಬಿಟ್ಟು ನಾನು ಕಮೆಂಟಲ್ಲಿ ಕಮ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಏನು ಅನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ, ಏನೂ ಅಂದ್ಕೊಳ್ಳಲ್ಲ ನಾನು. ಅಂದರೆ ನಾನು ವೀಡಿಯೋದಲ್ಲಿ ಏನಾದ್ರು ತಪ್ಪಿದ್ದರೆ ತಿಳಿಸಿ ಅಂತ ಹೇಳ್ತೀನಿ. ಯಾರಾದರೂ ಫಸ್ಟ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಚಿಕ್ಕಮ್ಮ ಆ ಕಡೆ ಪಾತ್ರೆ ಎಲ್ಲ ತೊಳಿತಾಯಿದ್ರು. ನನ್ನ ತಂಗಿ ಕೂಡ ಎಲ್ಲ ಹಿಟ್ಟೆಲ್ಲ ಜರಡಿ ಹಿಡಿತಾ ಇದ್ಲು. ಹಿಡಿದ್ಬಿಟ್ಟು ಎಲ್ಲರೂ ಕೂಡ ಮಲ್ಕೊಂಡ್ವಿ. ಈ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.